Thank you. ವಿಶೇಷ ಕಾರ್ಯಕ್ರಮ, ನಿಮ್ಮ ಬದುಕಿನ, ನಿಮ್ಮ ಪಯಣದ ಗುರಿ ಏನಾಗಿರಬೇಕು, ಅದಕ್ಕೆ ನಾವೆಲ್ಲ ಏನು ಮಾಡಬೇಕು ಅನ್ನೋದೇ ಈ ದಿನದ ಇದೆ. ಇವತ್ತು ಒಂದು ಶಾಲೆಯಲ್ಲಿ ಡಿಸ್ಟಿಂಕ್ಷನಲ್ಲೇ ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗುವಂಥ ರೀತಿಯೆಲ್ಲ ಇದೆ. ಯಾಕೆ ಅಂತಂದ್ರೆ ಇವತ್ತು ಸ್ಪರ್ಧಾ ಜಗತ್ತಿನಲ್ಲಿ ನಾವು ಬದುಕ್ತಾ ಇದ್ದೇವೆ. ನಮಗಿಂತಲೂ ಅವನಿಗಿಂತಲೂ ನಾನು ಮುಂದೆ ಬರಬೇಕು ಅಂತಕ್ಕಂಥ ಮನೋಭಾವಗಳು ನಮ್ಮಲ್ಲಿ ಯಾವಾಗ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಗ್ತೋ ಅದರ ಮುಖಾಂತರ ಇವತ್ತು ನಾವು ಸ್ಪರ್ಧಾ ಮನೋಭಾವದಿಂದ ಹೆಚ್ಚು ಹೆಚ್ಚು ಸ್ಪರ್ಧೆಗೆ ಮಾಡ್ತಾ ಇದ್ದೀವಿ. ಇಲ್ಲಿ 24 ಪೋಸ್ಟ್ ಖಾಲಿ ಇದೆಯಂತೆ. 6 ಲಕ್ಷ ಜನ ಅಪ್ಲಿಕೇಶನ್ ಹಾಕಿದಾರಂತೆ. 24 ಪೋಸ್ಟ್ಗೆ 6 ಲಕ್ಷ ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಅಂತಂದ್ರೆ ಯಾರಿಗೆ ಉದ್ಯೋಗ ಕೊಡಬೇಕು? ಯಾಕೆ ಅಂತಂದ್ರೆ ಇವತ್ತಿನ ಮಟ್ಟದಲ್ಲಿ ಸ್ಪರ್ಧೆ ಅನ್ನೋದು ಅಷ್ಟು ತೀವ್ರತೆ ಇದೆ ಅಂತ ಅಲ್ಲೊಂದು ಕೆಪಿಎಸ್ಸಿ ಒಂದು ಪಾಯಿಂಟ್ ಅನ್ನು ಔಟ್ ಮಾಡಿದೆ. ಏನಂತಂದ್ರೆ ಈ 6 ಲಕ್ಷ ಜನದಲ್ಲಿ 300 ಅಂಕಗಳಿಗೆ 300 ಅಂಕಗಳನ್ನು ಪಡೆಯೋರೆ ಅಲ್ಲಿ ಸೆಲೆಕ್ಟ್ ಆಗ್ತಾರೆ ಅಂತ. 300 ಅಂಕ 1 ಲಕ್ಷ ಜನ ಪಡೆದು ಬಿಟ್ರೆ ಯಾರು ಸೆಲೆಕ್ಟ್ ಮಾಡಬೇಕು? ಈ ಥರದ್ದು ಬೇರೆ ಬೇರೆ ಪ್ರಶ್ನೆಗಳು ಉದ್ಭವಿಸ್ತವೆ. ಕಾರಣ ಏನು ಅಂತಂದ್ರೆ ಸ್ಪರ್ಧೆ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಲಾಯರ್ ಆಗಬೇಕು, ಒಳ್ಳೊಳ್ಳೆ IAS officer ಆಗಬೇಕು, DC ಆಗಬೇಕು, ಎಷ್ಟೋ ಎಷ್ಟೋ ಕನಸುಗಳು ಕಂಡಿರ್ತೀವಿ. ಆದರೆ ನಮಗೆ ಅದಕ್ಕಾಗಿ ನಾನು ಏನು ಮಾಡಬೇಕು ಅನ್ನೋದೇ ಗೊತ್ತಿರೋದಿಲ್ಲ. ಬರೀ SLC pass ಮಾಡಿಬಿಟ್ರೆ, PUC pass ಮಾಡಿಬಿಟ್ರೆ, ಡಿಗ್ರಿ ಪಾಸ್ ಮಾಡಿಬಿಟ್ರೆ ನನಗೆಲ್ಲ ಸಿಗುತ್ತೆ ಅನ್ನೋದು ಬಹಳ ಸುಳ್ಳು. ಆದರೆ ನಿಮ್ಮ ಗುರಿ ಇದೆಯಲ್ಲ, ವಿಷನ್ ಇದೆಯಲ್ಲ, ಅದನ್ನು ಮುಟ್ಟಬೇಕಾದ್ರೆ ನೀವೆಲ್ಲ ಏನು ಮಾಡಬೇಕು ಅನ್ನೋದಕ್ಕೆ ನಿಮ್ಗೊಂದು ಮಾರ್ಗದರ್ಶನ ಬೇಕು. ಆ ಮಾರ್ಗದರ್ಶನ ಯಾವುದು ಅಂತಂದ್ರೆ ಇವತ್ತು ರಾಮೋಜಿ ಸರ್ ಅವರು ಅವರೊಬ್ಬ MLC ಆಗಿ, ವಿಧಾನ ಪರಿಷತ್ ಸದಸ್ಯರಾಗಿ, ಸಮಾಜ ಸೇವಕರಾಗಿ ಈ ಎಲ್ಲ ಗ್ರಾಮೀಣ ವಿದ್ಯಾರ್ಥಿಗಳು ಸೇರಿದಂತೆ ಎಲ್ಲ ಮಕ್ಕಳಿಗೂ ಕೂಡ ತನ್ನ ವಿಷನ್ಗೆ ನಾನು ಏನು ಮಾಡಬೇಕು ಅಂತ ತಿಳಿಸ್ಕೊಡ್ಬೇಕು ಅನ್ನೋದನ್ನ ಇವತ್ತು ಅವರು ಈ ಕಾರ್ಯಕ್ರಮ ಹಮ್ಮಿಕೊಂಡು ನಿಮಗೆ ಆ ಆ್ಯಪನ್ನು ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಸೊ ಅದರ ಮೂಲಕ ನೀವು, ನಾನು ಯಾವುದಾದ್ರೂ ಒಂದು IAS officer ಆಗಬೇಕಾದ್ರೆ, ಒಂದು ಡಾಕ್ಟರ್ ಆಗ್ಬೇಕಾದ್ರೆ, ಒಂದು DC ಆಗ್ಬೇಕಾದ್ರೆ ನಾನು ಮುಂದೆ ಏನು ಮಾಡಬೇಕು, ಹೇಗೆ ಓದಬೇಕು, ಅಲ್ಲಿ ಯಾವ ರೀತಿ ಪ್ರಶ್ನೆ ಪತ್ರಿಕೆ ಇರ್ತದೆ, ಯಾವ ವಿಷಯ ನಾನು ಆಯ್ಕೆ ಮಾಡ್ಕೊಬೇಕು, ಇವೆಲ್ಲವನ್ನು ಅರ್ಥೈಸಿಕೊಳ್ಳುವಂಥ ವೇದಿಕೆಯಾಗಿ ಇವತ್ತು ನಿಮ್ಮನ್ನು ಇಲ್ಲಿ ಕರೆಸಿರ್ತಕ್ಕಂಥದ್ದು.
ಸ್ತುತಿ ಮಾಡುತ್ತೀನಿ ಸಭದಾಗ, ಕೊಡುಮತಿ ವಿದ್ಯೆಯ ದಯಾಗನ. ಜನ ನನ್ನ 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 ಜಂಕಾರ ನುಡಿಸುತ್ತ ತಾಳದೊಳಗೆ ಮಾಡುವೆ ನಮನ, ತಾಳದೊಳಗೆ ಮಾಡುವೆ ನಮನ.
ಏಕದಂತ ಚತುರ್ಭುಜ ಶಂಖ ಚಕ್ರ ಹಿಡಕೊಂಡು ಸರರರ ಬಂದು ಇಳಿದೆ ಕಲಿಯೊಳಗೆ, ಕಲಿಯೊಳಗೆ ಈ ಧರೆಯೊಳಗೆ. ಅತಿ ಸುಳಿದ ಇಲಿಯ ಮ್ಯಾಗ ಸುತ್ತಮುತ್ತ ಸುಳಿದ ನೋಡ. ಜಯ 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 ಗಣಪ, ಜಯ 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 ಗಣಪ. ಗಣಪತಿ ನಿನ್ನ ಸ್ತುತಿ ಮಾಡುತ್ತೀನಿ ಸಬದಾಗ, ಕೊಡುಮತಿ ವಿದ್ಯೆಯ ದಯಾಘನ. ಜನ ನನ್ನ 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 ಜಂಕಾರ ನುಡಿಸುತ್ತ ತಾಳದೊಳಗೆ ಮಾಡುವೆ ನಮನ, ತಾಳದೊಳಗೆ.
ಶಿಕ್ಷಕರಾಗಿ ಕಾರ್ಯವನ್ನು ಅಥವಾ ವೃತ್ತಿಯನ್ನು ಪ್ರಾರಂಭಿಸಿ, ನಂತರ ಶಿಕ್ಷಕರಿಗಾಗಿಯೇ ತಮ್ಮ ಒಂದು ಸೇವೆಯನ್ನು ಮುಡುಪಾಗಿಟ್ಟು ಪದವೀಧರ ವೇದಿಕೆಯನ್ನು ಸೃಷ್ಟಿಸಿ ಸಾವಿರಾರು ಜನರಿಗೆ ಉದ್ಯೋಗಾವಕಾಶಗಳನ್ನು ನೀಡ್ತಾ, ಮೊನ್ನೆ ನಡೆದಂತಹ ಒಂದು, ಕಳೆದ ವರ್ಷ ನಡೆದಂತಹ ಒಂದು ಚುನಾವಣೆಯಲ್ಲಿ ಸ್ಪರ್ಧಿಸಿ ಅತ್ಯಂತ ಹೆಚ್ಚಿನ ಮತಗಳಿಂದ ಆಯ್ಕೆಯಾಗಿ ವಿಧಾನ ಪರಿಷತ್ಗೆ ಆನೇಕಲ್ನಿಂದ ಹೋಗಿರುವಂತಹ, ಆನೇಕಲ್ ರಾಮೋಜಿಗೌಡರು ಅಂತಲೇ ಎಲ್ಲರೂ ಕರೀತಾರೆ. ಅವರು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇವರಿಗೆ ನಮ್ಮ ಶಿಕ್ಷಣ ಇಲಾಖೆಯ ಪರವಾಗಿ ಕೆಪಿಎಸ್ ಶಾಲೆ ಎಲ್ಲ ಶ್ರೀಯುತರು ಆನೇಕಲ್ ತಾಲೂಕಿನಲ್ಲೇ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸುತ್ತಾ ಈಗ MLCಗಳಾಗಿ ಬೆಳೆದು ವಿದ್ಯಾರ್ಥಿಗಳಿಗೆ ತನ್ನ ಜೀವನದ ಒಂದು ಗುರಿಯನ್ನು ತಲುಪೋದಕ್ಕೆ ಅವಶ್ಯಕವಾದಂತಹ ಸ್ಪರ್ಧಾತ್ಮಕ ಆ್ಯಪ್ನ ಪರಿಚಯವನ್ನು ಮಾಡಿಕೊಡ್ತಾರೆ. ಅದನ್ನು ತಾವೆಲ್ಲ ಸದುಪಯೋಗ ಪಡ್ಕೊಳ್ಬೇಕು. ಜೊತೆಗೆ ಇತರ ಮಕ್ಕಳಿಗೂ ಸಹ ತಿಳಿಸ್ಕೊಡ್ಬೇಕು ಅಂತ ಕೋರ್ಕೊಳ್ತೇನೆ.
ಬೆನ್ನೆಲುಬಾಗಿ ಆನೇಕಲ್ ತಾಲೂಕಿನ ಕಿರೀಟದಂತೆ ಸದಾ ಶಿಕ್ಷಕರ ಒಲಿವಿಗಾಗಿ ಯೋಚನೆ ಮಾಡ್ತಾ ಇರ್ತಕ್ಕಂಥ ಆದರ್ಶ ಧೀಮಂತ ನಾಯಕರು ಆದಂಥ ಸನ್ಮಾನ್ಯ ಶ್ರೀ ವಿಧಾನಸಭಾ ಸದಸ್ಯರಾದಂಥ ರಾಮೋಜಿಗೌಡ ಸರ್ ಅವರೇ, ಪ್ರೌಢಶಾಲಾ ಸಹ ಶಿಕ್ಷಕ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಪ್ರಕಾಶ್ ರವರೇ, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಚಂದ್ರಶೇಖರ್ ಅವರೇ, ಈ ಒಂದು ಆ್ಯಪ್ ಡೆವಲಪ್ ಮಾಡಿರ್ತಕ್ಕಂಥ A to Z ಸಂಸ್ಥೆಯ ಸಿದ್ದೇಶ್ವರ್, ದೀಪಕ್, ರಘುರವರೇ, ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ವಿವಿಧ ನಮ್ಮ ಸರ್ಕಾರಿ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಶಿಕ್ಷಕರೇ, ಆತ್ಮೀಯ ವಿದ್ಯಾರ್ಥಿಗಳೇ, ಹಾಗೂ ಈ ದಿನ ಈ ನಮ್ಮ ಆನೇಕಲ್ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಶೈಕ್ಷಣಿಕ ಪ್ರಗತಿಯನ್ನು ಅಚ್ಚುಕಟ್ಟಾಗಿ, ಮಾಧ್ಯಮಗಳ ಪಾತ್ರ ತುಂಬ ಮುಖ್ಯ. ನನಗೆ ಎಲ್ಲ ರೀತಿಯಲ್ಲೂ ಮಾಧ್ಯಮದವರು ಸಹಕಾರ ನೀಡಿ ಉತ್ತಮವಾದಂಥ ಕೆಲಸವನ್ನು ಆಗೋದಕ್ಕೆ ಸಹಕರಿಸ್ತಾ ಇರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರೇ, ನಿಜವಾಗ್ಲೂ ಇವತ್ತು ನಮಗೆ ಹೆಮ್ಮೆ ಆಗ್ತಾ ಇದೆ. ನಮ್ಮ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳಲ್ಲಿರ್ತಕ್ಕಂಥ ಒಂದು ಕಲೆಯನ್ನು ಗುರುತಿಸಿ ಇವತ್ತು ರಾಜ್ಯಾದ್ಯಂತ, ಯಾಕೆಂದರೆ ನಾನು ಹೆಮ್ಮೆಯಿಂದ ಹೇಳ್ತೇನೆ, ನಮ್ಮ ಆನೇಕಲ್ ತಾಲೂಕಿನಲ್ಲಿರ್ತಕ್ಕಂಥ ಮಕ್ಕಳಲ್ಲಿರ್ತಕ್ಕಂಥ ಕಲೆ ಬೇರೆ ತಾಲೂಕಿನಲ್ಲಿ ಎಲ್ಲೂ ಇಲ್ಲ ಅನ್ನೋದನ್ನು ನಾನು ಹೆಮ್ಮೆಯಿಂದ ಹೇಳ್ತೇನೆ. ಈಗ ಚೆಸ್ ಆಕ್ಟಿವಿಟಿ ಆಗ್ಬೋದು, ಸ್ಪೋರ್ಟ್ಸ್ ಆಕ್ಟಿವಿಟಿ ಆಗ್ಬೋದು, ಒಂದು ಕ್ವಿಜ್ ಆಕ್ಟಿವಿಟಿ, ಎಲ್ಲ ಚಟುವಟಿಕೆಯಲ್ಲೂ ನಮ್ಮ ಆನೇಕಲ್ ತಾಲೂಕಿನಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿರೋದನ್ನು ಇತ್ತೀಚೆಗೆ ನಡೆದಂಥ ಆಕ್ಟಿವಿಟೀಸಲ್ಲಿ ನಾನು ಗಮನಿಸಿದ್ದೇನೆ. ಅದೇ ರೀತಿ ಕಳೆದ 20 ವರ್ಷಗಳ ಶೈಕ್ಷಣಿಕ ಫಲಿತಾಂಶವನ್ನು ನಾನು ಫಲಿತಾಂಶವನ್ನು ವಿಶ್ಲೇಷಣೆ ಮಾಡಿದಾಗ ಆನೇಕಲ್ ತಾಲೂಕು ಉಳಿದ ತಾಲೂಕಿಗಿಂತ ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥದ್ದು ಸಹ ಹೆಮ್ಮೆಯ ವಿಷಯ. ಎಲ್ಲ ಸೌಕರ್ಯಗಳು, ಎಲ್ಲ ರೀತಿಯಲ್ಲಿ ನನ್ನ ಆನೇಕಲ್ ತಾಲೂಕಿನ ಮಕ್ಕಳ ಪ್ರಗತಿ ಉತ್ತಮವಿದೆ. ಅದರ ಜೊತೆಗೆ ನಮ್ಮ ಆನೇಕಲ್ ತಾಲೂಕಿನ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಮುಂದೆ ಬರಬೇಕು ಅನ್ನೋ ಒಂದು ಅತಿ ಉಲ್ಲಾಸದಿಂದ ಆಸೆಯನ್ನು ಹೊತ್ತು ನಮ್ಮ ಸರ್ಕಾರಿ ಶಾಲೆ ಮಕ್ಕಳುಗಳಿಗೆ ಒಂದು ಈ A to Z ಕಂಪ್ನಿಯ ಒಂದು ಸಹಯೋಗದೊಂದಿಗೆ ನಮ್ಮ ವಿಧಾನಸಭಾ ಸದಸ್ಯರು ಕೈ ಜೋಡಿಸಿರ್ತಕ್ಕಂಥದ್ದು ನಿಜವಾಗ್ಲೂ ಹೆಮ್ಮೆಯ ವಿಷಯ. ಅವರಿಗೆ ನಾನು ಇಲಾಖೆ ವತಿಯಿಂದ, ನನ್ನ ಮಕ್ಕಳ ಪರವಾಗಿ, ನನ್ನ ಎಲ್ಲ ಶಿಕ್ಷಕ ವೃಂದದ ಪರವಾಗಿ ಇಲಾಖೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಸರ್. ನಿಜವಾಗ್ಲೂ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳ ಮೇಲೆ
ಎಲ್ಲ ಮಕ್ಕಳಿಗೂ ಶುಭ ಕೋರುತ್ತಂತ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀಯುತ ರಾಮೋಜಿಗೌಡ ಸರ್ ಅವರಿಗೆ, BO sir ಅಂತ.
ಹಾಗೂ ಇಂತಹ ಶಾಸಕರು ನಮ್ಮ ತಾಲೂಕಿಗೆ ಸಿಕ್ಕಿರೋದು ಹೆಮ್ಮೆ. ಅದರಲ್ಲೂ ನಿಮ್ಮ ಶಾಲೆಗೆ ಬಂದು ಅವರ ಸಂಪೂರ್ಣ ಶಕ್ತಿಯನ್ನು ನಿಮಗೆ ಧಾರೆ ಕೊಡ್ತಿದ್ದಾರೆ. ಅವರಿಗೆ ವಂದಿಸುತ್ತಾ ಹಾಗೂ ಈ ತಾಲೂಕು ನಮಗೆ ಇದು ಅಗತ್ಯನಾ ಅಂತ ಒಂದು ಪ್ರಶ್ನೆ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಒಂದು ವಿಷಯ ಚೆನ್ನಾಗಿ ಗೊತ್ತು.
ಮೊಬೈಲ್ ಎಲ್ಲರ ಹತ್ರ ಇದೆ, ಮೊಬೈಲು ಎಲ್ಲರ ಹತ್ರ ಇದೆ. ಬಟ್ ಆದರೆ ಅದರಲ್ಲೂ ಬರುವಂತಹ ಚಿತ್ರಗಳು, ವಿಡಿಯೋಗಳು, ಯಾವುದೋ ಒಂದು ಟಿವಿನಲ್ಲಿ ಬರುವಂತಹ ಒಂದು ಸೀರಿಯಲ್ಲು ಒಬ್ಬ ತಾಯಿ ಹಸುವಿನಿಂದ ನರಳ್ತಾ ಇದೆ ಅಂದರೆ ಅದನ್ನ ನೋಡಿ ಅಯ್ಯೋ ಅಂತೀವಿ. ಒಪ್ಕೊಂತೀರಾ? ಒಪ್ಕೊಂತೀರಾ? ಆದರೆ ನಮ್ಮ ಪಕ್ಕದ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಹಸುವಿನಿಂದ ಸಾಯ್ತಾ ಇರ್ತಾರೆ ಅಥವಾ ನರಳ್ತಾ ಇರ್ತಾರೆ, ಅದ್ರ ಬಗ್ಗೆ ನಮಗೆ ಕಾಳಜಿ ಇರಲ್ಲ. ನಾನು ಹೇಳ್ತಿರೋದು 100ಕ್ಕೆ 100 ಸತ್ಯ, ನೀವು ಒಪ್ಕೊಂಡ್ಲೇಬೇಕು. ಹೌದಾ? ಜೋರಾಗಿ ಮಾತಾಡೋಕೆ ನೀವು. ಹೌದಾ? ಇದನ್ನೆಲ್ಲ ಒಂದೇ ಸಮಸ್ಯೆ ಇದು. ನಮ್ಮ ಮನೆಯಲ್ಲಿ, ನಮ್ಮ ಸಮಾಜ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆ, ನಮ್ಮ ದೇಶ ಅಂತ ಬಂದ್ರೆ ನಾವು ಸಮಸ್ಯೆನ ಬಗೆಹರಿಸ್ಲಿಕ್ಕೆ ಒಂದೇ ದಾರಿ. ಅದು ಏನಾದರೂ ಗೊತ್ತಾ ದಾರಿ ಯಾವುದು ಅಂತ ಗೊತ್ತಾ ನಿಮಗೆ? ಪ್ರತಿದಿನ ಶಿಕ್ಷಕರು ಹೇಳುವಂಥದ್ದು, ಮನೆಯಲ್ಲಿ ಹೇಳುವಂಥದ್ದು ಒಂದೇ, ಅದು ಯಾವುದು ನಮ್ಮ ತಲೆಯಲ್ಲಿ ಇರಲ್ಲ. ಒಬ್ಬ ಮನುಷ್ಯ ಒಂದು ಮನೆಯಲ್ಲಿ ಒಬ್ಬ ಉದ್ಯೋಗ ಸೃಷ್ಟಿ ಆದ್ರೆ ಆ ಮನೆಯ ವ್ಯಕ್ತಿ ಆದಾಯ ಹೆಚ್ಚಾಗುತ್ತೆ. ಒಪ್ಕೊಂತೀರಾ? ಹಾಗೆ ಮನೆ ಎಲ್ಲರೂ ಕೆಲಸ ಮಾಡಿದ್ರೆ ನಮ್ಮ ರಾಜ್ಯದ ಆದಾಯ ಹೆಚ್ಚಾಗುತ್ತೆ. ಒಬ್ಬ ವ್ಯಕ್ತಿಯ ತಲಾ ಆದಾಯ ಹೆಚ್ಚಾದ್ರೆ ಒಂದು ರಾಜ್ಯದ ಆದಾಯ ಹೆಚ್ಚಾಗುತ್ತೆ. ಅವಾಗ ನಮ್ಮ ದೇಶ ಶ್ರೀಮಂತವಾಗುತ್ತೆ. ನೀವು ಇವತ್ತಿಂದ ಒಂದು ಜೀವನದಲ್ಲಿ ಮೂರು ಪ್ರಶ್ನೆಗಳು ಇಟ್ಕೊಳ್ರಿ. ಯಾವುದೇ ಕೆಲಸ ತಗೊಳ್ರಿ, ನೀವು ಏನೇ ಕೆಲಸ ಮಾಡಿ. ಒಂದು ಏನು? ಎಲ್ಲರೂ ಹೇಳ್ಬೇಕು, ಏನು, ಏಕೆ, ಹೇಗೆ? ಇದು ವಾಟರ್ ಬಾಟಲ್, ಇದು ಏನು ಅಂತ ಗೊತ್ತಾಗ್ಬೇಕು ನಿಮಗೆ ಫಸ್ಟ್. ಗೊತ್ತಾಗ್ತಿದೆ ಲಾಸ್ಟ್ ಸ್ನೇಹಿತರೆ, ಬಾಯ್ಸ್, ಹಿಂದಿನ ಸಾಲಿನ ಮಕ್ಕಳು, ಹಿಂದಿನ ಸಾಲಿನ ಹುಡುಗರು ಮುಂದಿನ ರಾಜ್ಯದ ಭವಿಷ್ಯದ ನಾಯಕರಾಗ್ತೀರಾ, ತೊಂದರೆ ಇಲ್ಲ. ಅದು ನಾವು ಸೃಷ್ಟಿ ಮಾಡ್ಕೊಡ್ತಾ ನಿಮಗೆ. ಗೊತ್ತಾಯ್ತಾ ಏನು ಅಂತ ಗೊತ್ತಾಯ್ತಾ? ಇದು ನಮ್ಗೆ ಏನಕ್ಕೆ ಬೇಕು ಅಂತ, ಏಕೆ, ಏನು, ಏಕೆ ಮತ್ತು ಹೇಗೆ, ಮೂರೇ ಪ್ರಶ್ನೆ. ಯಾವುದೇ ಆಗಲಿ ಜೀವನದ ಪ್ಯಾರಾಮೀಟರ್ಸ್ ಅಂತ ಇದ್ರೆ ಇಂಗ್ಲೀಷಲ್ಲಿ. ನಮ್ಮ ಜೀವನ ಸರಿ ಹೋಗ್ಬೇಕಪ್ಪ ಅಂದ್ರೆ ಏನ್ ಬೇಕು? ಈ ಮೂರ್ ಬೇಕು. ಒಂದು, ನಾವು ಶಾಲೆಗೆ ಯಾಕೆ ಬಂದೀವಿ? ಶಾಲೆ ಅಂದ್ರೆ ಏನು, ಯಾಕೆ ಬಂದಿವಿ, ಹೇಗಿರ್ಬೇಕಲ್ಲಿ, ಅಲ್ಲಿಂದ ನಾವು ಏನ್ ತಗೊಂಡು ಹೋಗ್ತೇವೆ? ಹೌದಾ? ಯಾವುದೇ ಬರಲಿ ಮೂರೇ. ಅನ್ನ ಊಟ ಇರುತ್ತೆ, ಊಟ ಏನು? ಊಟ.
ಎಲ್ಲರಿಗೂ ನಮಸ್ಕಾರ. ತುಂಬ ಈ ಕಾರ್ಯಕ್ರಮ ತುಂಬ ಸಣ್ಣದಾಗಿ ಕಾಣಿಸ್ತಾ ಇದ್ರು ಸಹ ಈ ಕಾರ್ಯಕ್ರಮ ಆಗಬೇಕು ಮತ್ತು ನಿಮ್ಗೆ ಈ ಸಾಫ್ಟ್ವೇರ್ ಕೊಡಿಸ್ಬೇಕು ಅಂತೇಳಿ ಸುಮಾರು ಒಂದು 3 ತಿಂಗಳು ಕಷ್ಟಪಟ್ಟು ನನ್ನ ಸ್ನೇಹಿತರಾಗಿರ್ತಕ್ಕಂಥ ಒಂದು ಕಂಪನಿ ಜೊತೆ, ಅರ್ಬನ್ ವರ್ಲ್ಡ್ ಕಂಪನಿ ಜೊತೆ ಮಾತಾಡಿ 3 ಲಕ್ಷ ರೂಪಾಯಿಗಳನ್ನು A to Z ಸ್ಕಿಲ್ಸ್ಗೆ ಸ್ಯಾಂಕ್ಷನ್ ಮಾಡಿಸಿ ಇವತ್ತು ಮಾಡ್ತಾ ಇದೀವಿ ಆದ್ಮೇಲೆ. ಹಾಗಾಗಿ ಸ್ವಲ್ಪ ನಾನು ಸಹ ರಾತ್ರಿ ಬೇರೆ ದೇಶಗಳಿಗೆ ಹೋಗಿ ಬಂದು ನಿದ್ದೆನೂ ಮಾಡಿಲ್ಲ. ಈ ಕಾರ್ಯಕ್ರಮ ಪ್ಲ್ಯಾನ್ ಮಾಡಿದ್ವಿ, ಇವತ್ತು ಮಾಡಲೇಬೇಕು ಅಂತ ಬಂದಿದ್ದೀನಿ. ಹಾಗಾಗಿ ಏನೋ ಪ್ರತಿ ಕಾರ್ಯಕ್ರಮ ಮಾಡ್ತೀವಲ್ಲ, ಆ ರೀತಿ ಮಾಡ್ತಾ ಇದೀವಿ ಅಂತ ಅಂದ್ಕೊಬಿಡ್ರಿ. ಒಂದು 10 ನಿಮಿಷ ಕ್ಲಿಯರ್ ಆಗಿ ಕೇಳಿಸ್ಕೋಬೇಕು. ಈಗ ಸಕ್ಸಸ್ ಆಗ್ಬೇಕು ಅನ್ನೋದು ಉದ್ದೇಶ. ಎಲ್ಲರೂ ಆಗ್ಬೇಕು ಅಂತ ಆಸೆ, ಕನಿಷ್ಠ ಒಂದು 10-15 ಜನ ಇದನ್ನ ಸಾಧನೆ ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ, ನಾನು ಈ ಆನೇಕಲ್ ತಾಲೂಕಿಗೆ ಏನಾದರೂ ಮಾಡಬೇಕು ಅಂತ ಸದುದ್ದೇಶದಿಂದ ಮೊದಲನೇದಾಗಿ ಶಾಲೆ, ಈ ನಿಮ್ಮಲ್ಲಿ ಆನೇಕಲ್ ತಾಲೂಕಿನ ಶಾಲೆಗಳಿಗೆ ಏನೆಲ್ಲ ಬೇಕು ಮತ್ತು ಮಕ್ಕಳಿಗೆ ಏನ್ ಬೇಕು ಅಂತ ಉದ್ದೇಶ ಮಾಡ್ಕೊಂಡು ಅವ್ರನ್ನ ಜೊತೆ ನಾನು MLC ಆದ್ಮೇಲೆ ಸುಮಾರು 5-6 ಬಾರಿ ವಿಚಾರಣೆ ಮಾಡಿ ಈ ಒಂದು ಮೊದಲನೇ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಆಗಿರ್ತಕ್ಕಂಥ ವೆಂಕಟೇಶ್ ಅವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಭಾಗದ ಪ್ರೌಢಶಾಲೆಯ ಸಹಶಿಕ್ಷಕ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಪ್ರಕಾಶ್ ಅವರೇ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಚಂದ್ರಶೇಖರ್ ಅವರೇ, ಇದೀಗ ತಾನೇ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಅವರೇ, ಹೈಸ್ಕೂಲ್ನ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ನಾರಾಯಣ ಸ್ವಾಮಿ ಅವರೇ, ಸಾರಿ ಚಂದ್ರಶೇಖರ್ ಅವರೇ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರೇ, ECO ವಾಣಿ ಅವರೇ, CRP Raghavendra ಅವರೇ, ವೇದಿಕೆ ಮೇಲೆ ಮತ್ತು ಈ A to Z ಸ್ಕಿಲ್ನ ಡೈರೆಕ್ಟರ್ ಆಗಿರ್ತಕ್ಕಂಥ ಸಿದ್ದು ಅವರೇ, ರಘು ಅವರೇ, ಮುಖ್ಯ ತಂಡದವರೇ, ಮತ್ತು ಇದರಲ್ಲಿ ವಿಶೇಷವಾಗಿ ಆಸಕ್ತಿಯನ್ನು ವಹಿಸಿರ್ತಕ್ಕಂಥ ಹರೀಶ್ ಅವರೇ, ನಮ್ಮ BRC Bhaskar ಅವರೇ, ಸಾರಿ ನೋಡ್ಲಿಲ್ಲ, ಅವ್ರು ಲೇಟಾಗಿ ಬಂದ್ರಲ್ಲ, ಹಂಗಾಗಿ ಮನಸ್ಸಿನ ಆ ಕಡೆ ಬಂದಿಲ್ಲ. ವೇದಿಕೆ ಮೇಲೆ ನಮ್ಮ ಉಮೇಶ್ ಅವರಿದ್ದಾರೆ, ಎಲ್ಲ ನನ್ನ ಎಲ್ಲ ಸ್ನೇಹಿತರಿದ್ದೀರಾ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ನನ್ನ PA ಆಗಿರ್ತಕ್ಕಂಥ ಅವರು ಸ್ವಲ್ಪ ಇದರಲ್ಲಿ ಪಾಪ ವಿಶೇಷವಾಗಿ ಅವರು ಕಾಳಜಿ ವಹಿಸಿಕೊಂಡು ಕಂಪನಿಗೂ ಮತ್ತು ಈ ಕಂಪನಿ ಜೊತೆಯಲ್ಲೂ ಅವರು ಸಹ ಸಹಕಾರ ಕೊಟ್ಟಿದ್ದಾರೆ. ವಿಶೇಷವಾಗಿ ಇವತ್ತು ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ಕೊಂತೀನಿ, ಇದು ತುಂಬಾ ಸದುದ್ದೇಶವನ್ನು ಇಟ್ಕೊಂಡು ಮಾಡ್ತಕ್ಕಂಥ ಕೆಲಸ ಇದು. ಹಾಗಾಗಿ ಮಾಧ್ಯಮಗಳಲ್ಲೂ ಸ್ವಲ್ಪ ಇದಕ್ಕೆ ಪ್ರಚಾರ ಸಿಕ್ಕಿದ್ರೆ ಮುಂದಿನ 36 ತಾಲೂಕುಗಳಲ್ಲಿ ನಾನೇನು ಪ್ರತಿನಿಧಿಸ್ತಾ ಇದ್ದೀನಿ ಕ್ಷೇತ್ರಗಳಲ್ಲಿ, ಅಲ್ಲೂ ಮಾಡಬೇಕು ಅನ್ನುವಂಥ ಸದುದ್ದೇಶ ಇದೆ. ಆದ್ಮೇಲೆ ನಾನೊಬ್ಬ ಶಿಕ್ಷಕನಾಗಿದ್ದಾಗ, ಪ್ರಾಥಮಿಕ ಶಾಲೆಯಲ್ಲಿದ್ದಾಗ ಸುಮಾರು ಒಂದು 150 ಕಂಪನಿಗಳಿಗೆ ಹೋಗಿ ನಮ್ಮ ಶಾಲೆಗೆ ಏನಾದರೂ ನೀವು ಸಹಾಯ ಮಾಡಬೇಕು ಅಂತೇಳಿ ನಾನು ನಮ್ಮ ಮುಖ್ಯ ಶಿಕ್ಷಕರು ಮತ್ತು ಅಲ್ಲಿನ SDMC ಅಧ್ಯಕ್ಷರು ಹೋದಾಗ ಸುಮಾರು ಒಂದು 10-15 ಸಾವಿರ ಕಲೆಕ್ಟ್ ಮಾಡಿ ಆ ಶಾಲೆಯನ್ನು ಅಭಿವೃದ್ಧಿ ಮಾಡಿದೆ. ಅದಾದ ಮೇಲೆ ನಾನು ಲಕ್ಷ ಖರ್ಚು ಮಾಡಿ ಆ ಶಾಲೆಯನ್ನು ದತ್ತು ತಗೊಂಡು ಸರ್ಕಾರಿ ಶಾಲೆಗಿಂತ ಉತ್ತಮವಾಗಿ ಇವತ್ತು, ಅಂದ್ರೆ ಖಾಸಗಿ ಶಾಲೆಗಿಂತ ಉತ್ತಮವಾಗಿ ಆ ಶಾಲೆ ನಡೆಸ್ತಾ ಇದ್ದೀನಿ. ಅದಾದ ಮೇಲೆ ಲಕ್ಷಾಂತರ ನಿರುದ್ಯೋಗ ಯುವಕ ಯುವತಿಯರಿಗೆ ಒಂದು ಕಂಪನಿ ಸ್ಥಾಪನೆ ಮಾಡಿ ಉದ್ಯೋಗ ಮೇಳಗಳನ್ನು ಮಾಡಿಕೊಂಡು ಮತ್ತು ನಿರುದ್ಯೋಗ ಯುವಕರಿಗೆ ಯುವತಿಯರಿಗೆ ಎಲ್ಲಿಗೆ ಜಾಬ್ ಬೇಕು ಅದಕ್ಕೆ ಪ್ರೋತ್ಸಾಹ ಕೊಡ್ಲಿಕ್ಕೆ ಇದು ಯಾವ ಸರ್ಕಾರದ ಕೈಯಲ್ಲಾಗಲ್ಲ, ಇದನ್ನು ಅತಿಶಯೋಕ್ತಿ ಆಗಲ್ಲ ಅಥವಾ ನಾನು ಅಂತ ಹೇಳ್ತಾ ಇಲ್ಲ. ಸುಮಾರು ಲಕ್ಷಾಂತರ ಜನಕ್ಕೆ ಉದ್ಯೋಗವನ್ನ ಕೊಡಿಸುವಂತಕ್ಕಂಥ ತೃಪ್ತಿ ಇದೆ. ಆ ಕಂಪನಿ ನನಗೆ 9 ಕೋಟಿ ಲಾಸ್ ಆಗಿದೆ, ಆದ್ರೂ ಸಹ ಆ ಕಂಪನಿಯನ್ನು ಇದುವರೆಗೂ ಮುಚ್ಚಿಲ್ಲ. ಪ್ರತಿದಿನ ಪ್ರತಿದಿನ ನಾನು ಅಷ್ಟು ಸುಲಭ ಅಲ್ಲ, ನೀವು ಆ ರೀತಿ ಯೋಚನೆ ಮಾಡೋದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ಅದ್ರ ಜೊತೆಯಲ್ಲಿ ಮತ್ತೆ ನಾನು ಆನೇಕಲ್ ತಾಲೂಕಲ್ಲಿದ್ದೆ. ಆನೇಕಲ್ ತಾಲೂಕು ಬಂದಾಗ ನಾನು ಝೀರೋ ಇದ್ದೆ. ಬಂದ ಮೇಲೆ ಇವತ್ತು ನನಗೆ ಎಲ್ಲವನ್ನೂ ಆನೇಕಲ್ ತಾಲೂಕು ಕೊಟ್ಟಿದೆ. ಈ ತಾಲೂಕು ಏನನ್ನ ಮಾಡಬೇಕು ಅಂತೇಳಿ ನಾನು MLC ಆದ್ಮೇಲೆ ನಮ್ಮ BEO ಅವ್ರಿಗೆ ಫೋನ್ ಮಾಡಿ, ನಿಮ್ಮ ಮೂಲಭೂತ ಸೌಕರ್ಯಗಳು ಈ ಆನೇಕಲ್ ತಾಲೂಕಿನ ಶಾಲೆಗಳಿಗೆ ಏನ್ ಬೇಕು ಹೇಳಿ, ನಾನು ಯಾವ್ದಾದ್ರು CSR ಫಂಡ್ಗೆ ಹೇಳಿ ಕಂಪನಿಗಳಿಗೆ ಹೇಳಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಅವ್ರಿಗೆ 5-6 ಬಾರಿ ಹೇಳಿದೆ. ಮತ್ತು ಅವರು ಸಹ ಲೀಸ್ಟ್ ಕೊಟ್ಟಿದ್ದಾರೆ ಯಾವ ಶಾಲೆಗಳು ಏನ್ ಬೇಕು ಹೆಂಗೆ ಅಂತ. ಇದು ಒಂದು ಕಡೆ ಆದ್ರೆ ನಾನು 1 ಕೋಟಿ 10 ಕೋಟಿ ಎಷ್ಟು ದಾನ ಧರ್ಮ ಮಾಡಿಸಿ ಶಾಲೆಗಳ ಅಭಿವೃದ್ಧಿ ಮಾಡಿದ್ರೆ ಅದು ಸಾಧನೆ ಅಲ್ಲ. ನಿಜವಾದ ಸಾಧನೆ ವಿದ್ಯಾರ್ಥಿಗಳಲ್ಲಿ ಅವರ ಕಲಿಕೆಯಲ್ಲಿ ನಾನು ಭಾಗವಹಿಸಿ ಅವ್ರು ಏನಾದ್ರೂ ನೀವೇನಾದ್ರೂ ಯಾವುದಾದ್ರೂ ಕ್ಷೇತ್ರದಲ್ಲಿ ಸಾಧನೆ ಮಾಡಿ, ನೀವು ಈ ರೀತಿ ಯೋಚನೆ ಮಾಡಿ, ನೀವು ಮುಂದಿನ ದಿನಗಳಲ್ಲಿ ಉತ್ತಮ ವ್ಯಕ್ತಿಗಳಾಗಿ, ಅಧಿಕಾರಿಗಳಾಗಿ, ರಾಜಕಾರಣಿಗಳಾಗಿ ಬೇರೆ ಬೇರೆ ವಿವಿಧ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಆದ ಮೇಲೆ ನೀವು ಹತ್ತತ್ತು ಜನಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಸದುದ್ದೇಶದಿಂದ ವಿದ್ಯಾರ್ಥಿಗಳಿಗೆ ಏನಾದರೂ ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡಿ ನಾನು A to Z skills ಅವ್ರ ಕಂಪನಿಯವರಿಗೆ ವಿನಂತಿ ಮಾಡಿಕೊಂಡೆ. ಉದ್ದೇಶ ಇಷ್ಟ, ನಾನು ಡಿಗ್ರಿ ಆದ್ಮೇಲೆ ಒಂದು IAS officer ಆಗ್ಬೇಕು, ಹೆಂಗಿರುತ್ತೆ ಅಂತ ನೀವು ಅದನ್ನ ಎಂಜಾಯ್ ಮಾಡ್ಬೇಕು. ಈಗಲೇ ನಾನು IAS officer ಆದ್ರೆ 5 ಜನ ಪೊಲೀಸ್ ನನ್ನ ಹತ್ರ ಇರ್ತಾರೆ, ನನ್ನ ಆಫೀಸ್ ಮುಂದ್ಗಡೆ ಒಬ್ಬ ಪೊಲೀಸ್ ಕಾಯ್ತಾ ಇರ್ತಾರೆ, ನಾನು ಎಲ್ಲಿ ಹೋದ್ರು ನನ್ನ ಹಿಂದ್ಗಡೆ ಒಂದು 10 ಜನ, 20 ಜನ, 100 ಜನ, 500 ಜನ ಬರ್ತಾರೆ. ಯಾವ ಅಧಿಕಾರಿಗಳು ಹೋದ್ರು ಸೆಲ್ಯೂಟ್ ಹೊಡಿತಾರೆ. ನಾನು ಆಗ್ಲೇಬೇಕು. ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಗೊತ್ತಿಲ್ಲ ನಮ್ಗೆ ಇದುವರೆಗೂ. ಹಂಗಾಗಿ A to Z skills app ಇದೆ. ನಮಗೆ ಮಂಜುನಾಥ್ ಹೇಳ್ತಾ ಇದ್ರು ಬಿಹಾರಲ್ಲಿ 10ನೇ ಕ್ಲಾಸ್ಗೆ ಸ್ಟಾರ್ಟ್ ಮಾಡ್ತಾರೆ ಅಂತ. ಎಸ್, ನಾವ್ ಅಂತ ಗೊತ್ತಿದೆ, ಬರೆಯೋಣ ಎಕ್ಸಾಮ್ 1 ಮಾರ್ಕ್ಸ್ ಬರ್ಲಿ ಸಾಕು. ಇವತ್ತು ಒಂದ್ ತಿಂಗಳಾದ್ಮೇಲೆ 2 ಮಾರ್ಕ್ಸ್ ಬರ್ಲಿ, ನಾವ್ ಯಾವಾಗ ಡಿಗ್ರಿ ಆದ್ಮೇಲೆ ತಾನೇ ಎಕ್ಸಾಮ್ ಬರೆಯೋದು, ಅಷ್ಟೊತ್ತಿಗೆ ನಾವು ಸೆಲೆಕ್ಟ್ ಆಗೋ ರ್ಯಾಂಕ್ ಬಂದ್ಬಿಡ್ತೀವಿ. ಯಾಕೆ ಪ್ರಯತ್ನ ಪಡಬಾರ್ದು? ಇಲ್ಲ, ನನ್ನ ಕೈಯಲ್ಲಿ ಆಗ್ಲಿಲ್ಲಪ್ಪ, ಅಷ್ಟು ಶಕ್ತಿ ನನಗಿಲ್ಲ. ಆಯ್ತು, UPSC ಬೇಡ, KP exams ಮಾಡೋಣ. KP exam ಅಲ್ಲಿ ನಾವು KPSC ಅಲ್ಲಿ ನಾವು ಯಾವ್ದಾದ್ರು ಒಂದು ತಹಸೀಲ್ದಾರ್ ಆಗೋಣ, ಒಂದು AC ಆಗೋಣ, ಇಲ್ಲ KAS ಬರೆದು ನಮ್ಮ BO ತರ ಆಗೋಣ. ಇಡೀ BO teachers ಎಲ್ಲ ನಮಸ್ಕಾರ ಹೊಡಿತಾರ? ನೀವು ಟೀಚರ್ಸ್ ನಮಸ್ಕಾರ ಹೊಡಿತೀರಾ? ನೀವು BO ಆದ್ರೆ ಹೆಂಗಿರ್ತದೆ ಮಜಾ? ಏನ್ ತಪ್ಪು ಮಾಡಿದ್ರ ಅಂತ ಹೇಳುತ್ತೆ ಆಪು, ಅದನ್ನ ಸರಿ ಮಾಡ್ಕೊಳ್ರಿ. ನೀವು ಎಕ್ಸಾಮ್ ಬರ್ದ ತಕ್ಷಣ ಅದ್ರ ರಿಸಲ್ಟ್ ಕೊಡ್ತದೆ ನಿಮ್ಗೆ ವಿತಿನ್ ಸೆಕೆಂಡ್ಸ್ ಅಲ್ಲಿ. ಆವಾಗ ಓ ಇದು ನಾನು ತಪ್ಪು, ಇದು ಸರಿ ಅಂತ ಹೇಳಿ ನಾನು ಅವ್ರಿಗೂ ವಿನಂತಿ ಮಾಡ್ಕೊಂಡು ಇನ್ ಸ್ವಲ್ಪ ಅಪ್ಡೇಟ್ ಆಗ್ರಿ ಅಂತ ಹೇಳಿ. ಅದಾದ್ಮೇಲೆ ನೀವು ಪ್ಲಾನ್ ಮಾಡ್ಬೋದು, ನಾನು ನಮ್ಮಪ್ಪ ಡಾಕ್ಟರ್ ಆಗ್ಬೇಕು ಅಂತ ಅಂದ್ಕೊಂಡಿದ್ದಾರೆ, ಇಂಜಿನಿಯರ್ ಆಗ್ಬೇಕು ಅಂದ್ಕೊಂಡಿದ್ದಾರೆ. ನೀವು ನಮ್ಮ ಯಾಕೆ ನಾವು CET ಇದ್ದಾಗ ನಾವು ಇಲ್ಲೆಲ್ಲ ಚೆನ್ನಾಗಿ ನಾವು ಮೆಡಿಕಲ್ ಸೀಟು, ಇಂಜಿನಿಯರಿಂಗ್ ಸೀಟ್ ತಗೊಂತಾ ಇದ್ವಿ. ಈಗ ನೀಟ್ ಬಂದಿದೆ ಗೊತ್ತಾ? CET ಅಂದ್ರೆ ನಾವು ಈಗ CET ಬಂದ್ಬಿಟ್ಟು ಓನ್ಲಿ ಇಂಜಿನಿಯರಿಂಗ್ ಆಗಿದೆ. ಮೊದಲು CET ಬಂದ್ರೆ ಡಾಕ್ಟರ್ ಆಗ್ಬೋದಾಗಿತ್ತು. ನಮ್ಮ ರಾಜ್ಯದಲ್ಲಿ ನಾವು ಕಾಂಪಿಟೇಷನ್ ಇತ್ತು. ಈಗ ಇಡೀ ದೇಶದಲ್ಲಿ ಕಾಂಪಿಟೇಷನ್ ಆಗ್ಬೇಕು, ಮಾಡ್ಬೇಕು ನಾವು. ಹಾಗಾಗಿ ಅದನ್ನು ನಾವೀಗ ಫೌಂಡೇಶನ್ ಕೋರ್ಸ್ಗಳನ್ನ, ಮೆಡಿಕಲ್ ಫೌಂಡೇಶನ್ ಕೋರ್ಸ್ಗಳನ್ನ ನಾವಿಲ್ಲಿ ಬರೀಬೇಕು. ಒಂದು ನೀಟ್ ಎಕ್ಸಾಮ್ ಬರೀಲಿಕ್ಕೆ ಈಗಲಿಂದ ಪ್ರಯತ್ನ ಪಡಬೇಕು ನಾವು.
ಏನಾದ್ರು ಅದ್ರ ಬಗ್ಗೆ.
ಇದು ನಿಮ್ಮ ಎಲ್ಲ ಪ್ಲೇ ಸ್ಟೋರಲ್ಲೂ ಅವೈಲಬಲ್ ಇರುತ್ತೆ, A to Z skills ಅಂತ. ನಮ್ಮ ರಾಮೋಜಿ ಗೌಡ ಸರ್ ನಮಗೆ ಕೊಟ್ಟಿರೋ ಚಾನ್ಸ್ಗೆ ಅವ್ರು ಹೇಳಿದ್ರು, ಇವಾಗ 10ನೇ ಕ್ಲಾಸ್ ಮಕ್ಕಳು 12ನೇ ಕ್ಲಾಸ್ ಒಳಗಡೆ ಹೋಗೋಷ್ಟಕ್ಕೆ ನನ್ನ ಆಡಳಿತದಲ್ಲೇ ನಾನು ತುಂಬ ಜನ ಡಾಕ್ಟ್ರು MBBS ನೋಡ್ಬೇಕಂತ. ಏನಿಲ್ಲ, ಈ ಆ್ಯಪ್ ಏನು ಮಾಡತ್ತಂದ್ರೆ ಸಿಂಪಲ್, ನೀವು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ರೆ ಅಲ್ಲಿ ನಿಮಗೆ ಯಾವ ಯಾವ ಕೋರ್ಸ್ ಬೇಕೋ ನೀವು ಮೇಲ್ಗಡೆನೆ ಸರ್ಚ್ ಮಾಡ್ಬೋದು. ಸೊ ಅದು ನಿಮ್ಮ ನಿಮ್ಮ ಕ್ಲಾಸಲ್ಲಿ ಬಂದು ನಾನೇ ಮತ್ತು ನಮ್ಮ ಟೀಮು ಬಂದು ಟ್ರೈನಿಂಗ್ ಕೊಡ್ತೀರಿ. ಯಾವುದೇ ಎಕ್ಸಾಮು ನೀವು ಬೇಕಾದ್ರೆ ನ್ಯೂಸ್ ಪೇಪರಲ್ಲಿ ನೋಡ್ಬೋದು, ಇಲ್ಲ ಯಾರಂದ್ರೆ ನೀವು MBBS ಮಾಡಬೇಕಂದ್ರೆ ನೀವು ನೀಟ್ ಓದಬೇಕಾಗತ್ತೆ. ಸೊ ನೀಟಿನ ಫೌಂಡೇಶನ್ ಕೋರ್ಸ್ ಅವೈಲಬಲ್ ಇದೆ 6ನೇ ತರಗತಿಯಿಂದ 10ನೇ ತರಗತಿ ಮಕ್ಕಳಿಗೆ. ಮತ್ತು ಅದೇ ಥರ CA CS ಮತ್ತು IAS IPSಗೆ ಫೌಂಡೇಶನ್ ಕೋರ್ಸಸ್ ಅವೈಲಬಲ್ ಇದೆ. ಆದರೆ ಎಲ್ಲ ಲಿಂಕನ್ನು ನಾನು ಪ್ರೊವೈಡ್ ಮಾಡ್ತೀನಿ. ಅದೇ ಥರ ನಾನು ಬಯಸುತ್ತೀನಿ, ಬರೋ ಇನ್ನೊಂದು 2-3 ವರ್ಷದಲ್ಲೇ ಆದಷ್ಟು ಡಾಕ್ಟರ್ ಇಂಜಿನಿಯರ್ ಸೆಲೆಕ್ಟ್ ಆಗಲಿ ಅಂತ. ಇದಕ್ಕೆ ಟ್ರೈನಿಂಗನ್ನು ನಾವು ಗ್ಯಾರಂಟಿ ಪ್ರೊವೈಡ್ ಮಾಡ್ತೀವಿ ಸರ್.
ಈ ದಿನ ಆನೇಕಲ್ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ A to Z skills ವತಿಯಿಂದ ಇವತ್ತು ನಾವು ಒಂದು ಆ್ಯಪನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ವಿ.
ಅದು ಅವರ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಎಕ್ಸಾಮ್ಸ್ ಇರ್ಬೋದು ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ಬೋದು, UPSC, KPSC, ಅದೇ ರೀತಿಯಾಗಿ ಬ್ಯಾಂಕಿಂಗ್ ಎಕ್ಸಾಮ್ಸು ಮತ್ತು ಈ ರೀತಿಯಾದಂಥ ಹಲವಾರು ಎಕ್ಸಾಮ್ಸ್ಗೆ ಇವತ್ತು ನೀಟ್ಗಿರ್ಬೋದು, CETಗಿರ್ಬೋದು, ಈ ರೀತಿಯಾದಂಥ ಎಕ್ಸಾಮ್ಸ್ಗೆ ಅದೇ ಆಟೋಮೆಟಿಕ್ ಆಗಲಿ ಕ್ವಶನ್ ಪೇಪರ್ ಕೊಡ್ತದೆ ಮತ್ತು ಸಮಯವನ್ನು ನಿಗದಿ ಮಾಡ್ತದೆ. ಸಮಯವನ್ನು ನಿಗದಿ ಮಾಡಿ ಆ ಸಮಯ ಮುಗಿದ ತಕ್ಷಣವೇ ವಿತಿನ್ ಸೆಕೆಂಡ್ಸಲ್ಲಿ ರಿಸಲ್ಟ್ ಕೊಡ್ತದೆ. ಈ ರೀತಿ ವಿದ್ಯಾರ್ಥಿಗಳಲ್ಲಿ ಒಂದು ಅಟ್ಲೀಸ್ಟ್ ಅವರ ಜೀವನದಲ್ಲಿ ಏನಾಗಬೇಕು ಮತ್ತು ನಾನು ಯಾವ ಮಟ್ಟದಲ್ಲಿದ್ದೀನಿ ಆ ಎಕ್ಸಾಮ್ಗಳಿಗೆ ಮತ್ತು ಈ ರೀತಿಯಾದಂಥ ಒಂದು ಆನ್ಲೈನ್ ಕೋರ್ಸ್ ಇರ್ತಕ್ಕಂಥ ಒಂದು ಎಕ್ಸಾಮಿನೇಷನ್ ಒಂದು ಆ್ಯಪನ್ನು ಇವತ್ತು ಉದ್ಘಾಟನೆ ಮಾಡಲಾಯಿತು. ಆ ಆ್ಯಪ್ಗೆ ನಾನು ಸುಮಾರು ಕಂಪ್ನಿಗಳ ಹತ್ರ ವಿನಂತಿ ಮಾಡಿಕೊಂಡು ಅರ್ಬನ್ ವರ್ಲ್ಡ್ ಅಂತ ಕಂಪ್ನಿಯವರು ಸುಮಾರು 3 ಲಕ್ಷ ರೂಪಾಯಿಯನ್ನು ಕೊಟ್ಟು ಇಡೀ ಆನೇಕಲ್ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಆ ಒಂದು ಅನುಕೂಲವನ್ನು ಮಾಡಿಕೊಟ್ಟಿದ್ವಿ. ಹಾಗಾಗಿ ತುಂಬ ಸಂತೋಷ ಆಗ್ತದೆ. ಯಾಕಂದರೆ ಈ ತಾಲೂಕಿನಲ್ಲಿ ಈ ತಾಲೂಕು ಋಣ ತೀರಿಸ್ಬೇಕನ್ನುವಂಥ ಒಂದು ಇದಿತ್ತು. ಮುಂದಿನ ದಿನಗಳಲ್ಲಿ ಅದೇ ರೀತಿಯಾಗಿ ಇನ್ನೂ ಒಂದಷ್ಟು ಸಮಾಜ ಸೇವಾ ಕೆಲಸಗಳು ಮಾಡಬೇಕು, ವಿಶೇಷವಾಗಿ ಸರ್ಕಾರಿ ಶಾಲೆಗಳಿಗೆ ಅಂತ ನನ್ನ ಸದುದ್ದೇಶವನ್ನು ಇಟ್ಕೊಂಡಿದ್ದೀನಿ.
ಸರ್, ಇದು ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ನಾವು ಯಾವ ರೀತಿ ಎಕ್ಸಾಮ್ಸ್ಗಳನ್ನು ಪಾಸ್ ಮಾಡಬೇಕು, ಅಲ್ಲಿ ಬರೋಂತಹ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ, ಆ ಪ್ರಶ್ನೆ ಪತ್ರಿಕೆಗಳನ್ನ ನಾವು ಹೇಗೆ ಬಿಡಿಸ್ಬೇಕು, ಆ ಪ್ರಶ್ನೆ ಪತ್ರಿಕೆ ಬಿಡಿಸಿ ಆದ ನಂತರ ಅದು ಮಲ್ಟಿಪಲ್ ಚಾಯ್ಸ್ ಆಗಿರ್ಬೋದು, ಅಪ್ಲೈಡ್ ಕ್ವಶನ್ಸನ್ನು ನಾವು ರಿಸಾಲ್ವ್ ಮಾಡೋದು ಹೇಗೆ ಅನ್ನೋದು ಒಂದು ಪ್ರಮುಖವಾದಂಥ ಆ್ಯಪಲ್ಲಿ ಇರೋವಂಥದ್ದು. ಹಾಗಾಗಿ ಇದು ನಾವು ಎಕ್ಸಾಮ್ಸು ಬಂದ ತಕ್ಷಣ ನಾವು ಒಂದು ತಿಂಗಳು ಅಥವಾ 2 ತಿಂಗಳು ಮುಂಚಿತ ಓದ್ಬೋದು, ಅದ್ರ ಬಗ್ಗೆ ನಮಗೆ ಪೂರ್ವ ನಾಲೆಡ್ಜ್ ಇರಲ್ಲ. ಹಾಗಾಗಿ ಈಗ ಏನು ಹೈಸ್ಕೂಲ್ ಲೆವೆಲಲ್ಲಿ ಇಂದಲೇ ನಾವು ಸ್ಟಾರ್ಟ್ ಮಾಡಿದ್ರೆ ಉನ್ನತ ಮಟ್ಟದ ಎಕ್ಸಾಮ್ಸ್ಗಳನ್ನು KPSCಯಿಂದ ಹಿಡಿದು UPSC ಹಿಡಿದು ನಮ್ಮ ಸ್ಟೇಟ್ ಲೆವೆಲ್ ಸ್ಟೇಟ್ ಬೋರ್ಡ್ಸ್ ಆಗಿರ್ಬೋದು, ಸೆಂಟ್ರಲ್ಸ್ ಬೋರ್ಡ್ಸಿಂದ ಯಾವ ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡ್ತಾರೋ ಅದನ್ನು ಈಸಿಯಾಗಿ ಕ್ಲಿಯರ್ ಮಾಡಿ ನಮ್ಮ ಜೀವನವನ್ನು ಯಶಸ್ವಿಯಾಗಿ ಪಡಿಸ್ಕೊಳ್ಳಿಕ್ಕೆ ಇದು ಅತ್ಯುತ್ತಮ ಪ್ಲಾಟ್ಫಾರಮ್ಮು. ಹಾಗಾಗಿ ಇದನ್ನು ಕಾಣೋದ್ರಿಂದ ಎಲ್ಲ ಮಕ್ಕಳು ಕೂಡ ಎಕ್ಸಾಮು ಭಾಳ ಸುಲಭ, ತಮ್ಮ ಭಾಳ ಏನಂದರೆ ಮಾತೃಭಾಷೆಯಲ್ಲಿ ನಾವು ಎಕ್ಸಾಮ್ಸ್ನ ಕ್ಲಿಯರ್ ಮಾಡ್ದಂಗೆ ಈ ಆಂಗ್ಲ ಭಾಷೆಯಲ್ಲಿ ಕೂಡ ನಾವು ಪ್ರಶ್ನೆ ಪತ್ರಿಕೆ ಇರುತ್ತೆ. ಹಾಗಾಗಿ ತುಂಬ ಸರಳವಾಗಿ ಬಿಡಿಸಿ ಅವರ ಜೀವನ ಸರಿಪಡಿಸ್ಕೊಂಡು ಅವರು ಒಳ್ಳೊಳ್ಳೆ ಉನ್ನತ ಹುದ್ದೆಗಳನ್ನು ಪಡೀಲಿ ಎಂಬುದು ನಮ್ಮ ಸಂಸ್ಥೆಯ ಅಭಿಲಾಷೆ.